BJP ಯಿಂದ ಬೂಟಾಟಿಕೆ, Congress ಟೀಕೆ, ನೀತಿ ಆಯೋಗ ಅಯೋಗ್ಯ ಸಂಸ್ಥೆ, ಇದೆಂಥ ವಿಕಸಿತ ಭಾರತ್, ವಿಕಸಿತ್ ಭಾರತ್ ಅಟ್ 2047 ಅನ್ನೋ ಘೋಷವಾಕ್ಯ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಪ್ರಧಾನಿ Narendra Modi ಅವರ ಅಧ್ಯಕ್ಷತೆಯಲ್ಲಿ ನೀತಿ ಆಯೋಗದ 10ನೇ ಆಡಳಿತ ಮಂಡಳಿ ಸಭೆ ಶನಿವಾರ ನವದೆಹಲಿಯ ಭಾರತ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ವಿಕಸಿತ್ ಭಾರತಕ್ಕಾಗಿ ವಿಕಸಿತ್ ರಾಜ್ಯ ಅಟ್ 2047 ಅನ್ನೋ ಘೋಷವಾಕ್ಯದಡಿ ಸಭೆ ನಡೆದಿತ್ತು. ಈ ಬಗ್ಗೆ ಪ್ರತಿಕ್ರಿಯಿಸಿದ Congress, ನೀತಿ ಆಯೋಗ ಅನ್ನೋದು ಅಯೋಗ್ಯ ಸಂಸ್ಥೆಯಾಗಿದೆ. ನೀತಿ ಆಯೋಗದ ಸಭೆ ನಡೆಸುವ ಮೂಲಕ BJP ನೇತೃತ್ವದ ಕೇಂದ್ರ ಸರ್ಕಾರ ಬೂಟಾಟಿಕೆ ಪ್ರದರ್ಶನ ಮಾಡ್ತಾ ಇದೆ. ಇದು ಜನರ ದಿಕ್ಕು ತಪ್ಪಿಸೋ ಮತ್ತೊಂದು ಕಸರತ್ತು ಅಂತ ಟೀಕಿಸಿದೆ. ಇನ್ನು ಸಭೆ ಆರಂಭಕ್ಕೂ ಮುನ್ನ ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿರುವ Congress ವಕ್ತಾರ ಜೈರಾಮ್ ರಮೇಶ್, ಇಂದು ನೀತಿ ಆಯೋಗದ ಆಡಳಿತ ಮಂಡಳಿ ಪ್ರಧಾನಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಸಭೆ ಸೇರಲಿದೆ. ಇದು ವಿಕಸಿತ ಭಾರತದ ಗುರಿಯ ಪ್ರಗತಿಯನ್ನು ಪರಿಶೀಲಿಸುತ್ತೆ ಅಂತ ವರದಿಯಾಗಿದೆ. ಅಧಿಕಾರದಲ್ಲಿರುವವರೇ ತಮ್ಮ ದುರುದ್ದೇಶಪೂರಿತ ಮಾತು ಮತ್ತು ಕೃತ್ಯಗಳಿಂದ ಸಾಮಾಜಿಕ ಸಾಮರಸ್ಯದ ಬಂಧಗಳನ್ನ ನಾಶಪಡಿಸಿದ್ರೆ ಅದು ಎಂಥ ವಿಕಸಿತ ಭಾರತವಾಗತ್ತೆ ಅಂತ ಪ್ರಶ್ನಿಸಿದ್ದಾರೆ. ಅಧಿಕಾರದಲ್ಲಿರುವವರು ತಮ್ಮ ದುಷ್ಟ ಗುರಿಗಳನ್ನು ಪೂರೈಸೋಕೆ ಸಂಸತ್ತು, ನ್ಯಾಯಾಂಗ, ವಿಶ್ವವಿದ್ಯಾಲಯಗಳು, ಮಾಧ್ಯಮ ಮತ್ತು ಸಾಂವಿಧಾನಿಕ ಮತ್ತು ಶಾಸನಬದ್ಧ ಸಂಸ್ಥೆಗಳನ್ನು ಬುಡಮೇಲು ಮಾಡಿದ್ರೆ ಅದು ಎಂಥ ವಿಕಸಿತ ಭಾರತ ಆಗತ್ತೆ? ಭಾರತ ಸದಾ ಎತ್ತಿ ಹಿಡಿದಿರುವ ಮೌಲ್ಯಗಳ ಅತ್ಯಂತ ಬಲವಾಗಿ ಮತ್ತು ವ್ಯವಸ್ಥಿತವಾಗಿ ದಾಳಿ ನಡೆದ್ರೆ ಅದು ಎಂಥ ವಿಕಸಿತ ಭಾರತವಾಗತ್ತೆ ಅಂತ ಕೇಳಿದ್ದಾರೆ. ಇನ್ನು ದೇಶದಲ್ಲಿ ಕೆಲವೇ ಕೆಲವು ವ್ಯಕ್ತಿಗಳ ಕೈಯಲ್ಲಿ ಸಂಪತ್ತು ಸಂಗ್ರಹವಾಗ್ತಾನೇ ಇದೆ. ಆರ್ಥಿಕ ಅಸಮಾನತೆಗಳು ತೀವ್ರಗೊಳ್ತಾ ಇದೆ. ಭಾರತದ ವೈವಿಧ್ಯತೆಗಳನ್ನ ಉದ್ದೇಶಪೂರ್ವಕವಾಗಿ ಅವಮಾನಿಸೋಕೆ ಮತ್ತು ಅಳಿಸ್ಹಾಕೋಕೆ ಪ್ರಯತ್ನಿಸಲಾಗ್ತಾ ಇದೆ ಅಂತ ಜೈರಾಮ್ ರಮೇಶ್ ಆಕ್ರೋಶ ಹೊರಹಾಕಿದ್ದಾರೆ. ಭಾರತದ ಅದ್ಭುತ ವೈವಿಧ್ಯತೆಗಳನ್ನ ಉದ್ದೇಶಪೂರ್ವಕವಾಗಿ ಅವಮಾನಿಸಿ ಅಳಿಸ್ಹಾಕೋಕೆ ಪ್ರಯತ್ನಿಸಿದ್ರೆ ಅದು ಎಂಥ ವಿಕಸಿತ ಭಾರತವಾಗತ್ತೆ? ವಾಕ್ ಸ್ವಾತಂತ್ರ್ಯ ಮಾತ್ರ ಅಲ್ಲ, ದೇಶದಲ್ಲಿ ಸ್ವಾತಂತ್ರ್ಯವೂ ಅಪಾಯದಲ್ಲಿದೆ. ಇದು ಯಾವ ರೀತಿಯ ವಿಕಸಿತ ಭಾರತ ಅಂತ ಜೈರಾಮ್ ರಮೇಶ್ ಪ್ರಶ್ನಿಸಿದ್ದಾರೆ. ಪ್ರಧಾನಿ Narendra Modi ಅವರ ಅಧ್ಯಕ್ಷತೆಯಲ್ಲಿ ನೀತಿ ಆಯೋಗದ ಸಭೆಯಲ್ಲಿ ದೇಶದ ಎಲ್ಲಾ ರಾಜ್ಯಗಳ ಮುಖ್ಯಮಂತ್ರಿಗಳು, ಕೇಂದ್ರಾಡಳಿತ ಪ್ರದೇಶಗಳ ಲೆಫ್ಟಿನೆಂಟ್ ಗವರ್ನರ್ಗಳು, ಕೇಂದ್ರ ಸರ್ಕಾರದ ಪ್ರಮುಖ ಸಚಿವರು ಮತ್ತು ಉನ್ನತ ಅಧಿಕಾರಿಗಳು ಪಾಲ್ಗೊಳ್ಳಬೇಕಾಗಿತ್ತು. ಆದರೆ ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ, ಪಶ್ಚಿಮ ಬಂಗಾಳದ ಸಿಎಂ ಮಮತಾ ಬ್ಯಾನರ್ಜಿ, ಪುದುಚೇರಿ ಸಿಎಂ ರಂಗಸ್ವಾಮಿ ಸಭೆಗೆ ಹಾಜರಾಗಿಲ್ಲ ಅಂತ ಈ ಸುದ್ದಿ ಬರೆಯುವ ಹೊತ್ತಿಗೆ ವರದಿಯಾಗಿತ್ತು ಅಂತ ಹೇಳಿದ್ದಾರೆ. Congress ಪಕ್ಷ ನೀತಿ ಆಯೋಗವನ್ನ ಅಯೋಗ್ಯ ಸಂಸ್ಥೆ ಅಂತ ಟೀಕಿಸೋಕೆ ಹಲವು ಕಾರಣಗಳನ್ನು ಮುಂದಿಟ್ಟಿದೆ. ಮೊದಲಿಗೆ ನೀತಿ ಆಯೋಗ 2015ರಲ್ಲಿ ಯೋಜನಾ ಆಯೋಗವನ್ನ ರದ್ದುಗೊಳಿಸಿ ಸ್ಥಾಪಿತ ಆದಾಗಿನಿಂದ ಇದರ ಕಾರ್ಯನಿರ್ವಹಣೆ ಗಮನಾರ್ಹ ಫಲಿತಾಂಶಗಳನ್ನು ತೋರಿಸಿಲ್ಲ ಅಂತ Congress ವಾದಿಸಿದೆ. ಯೋಜನಾ ಆಯೋಗವು ದೇಶದ ಆರ್ಥಿಕ ಯೋಜನೆಯನ್ನು ರೂಪಿಸುವಲ್ಲಿ 5 ವರ್ಷಗಳ ಯೋಜನೆಗಳ ಮೂಲಕ ಸ್ಪಷ್ಟ ದಿಕ್ಕನ್ನು ನೀಡುತ್ತೆ. ಆದರೆ ನೀತಿ ಆಯೋಗ ಕೇವಲ ಸಲಹಾ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಯಾವುದೇ ಕಾರ್ಯಾತ್ಮಕ ಅಧಿಕಾರವಿಲ್ಲದೆ ಕೇಂದ್ರ ಸರ್ಕಾರದ ಏಕಪಕ್ಷೀಯ ತೀರ್ಮಾನಗಳನ್ನು ಒಪ್ಪಿಸೋ ಸಾಧನವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ Congress ಆರೋಪಿಸಿದೆ. ಇನ್ನು ಎರಡನೇದಾಗಿ, Congress ಪಕ್ಷ ನೀತಿ ಆಯೋಗದ ಸಭೆಗಳನ್ನ ಬೂಟಾಟಿಕೆ ಪ್ರದರ್ಶನ ಅಂತ ಕರೆದಿದೆ. ಈ ಸಭೆಗಳು ರಾಜಕೀಯವಾಗಿ ಪ್ರೇರಿತವಾಗಿದ್ದು ಜನರ ಗಮನವನ್ನ ದಿಕ್ಕು ತಪ್ಪಿಸೋ ಉದ್ದೇಶವನ್ನ ಹೊಂದಿದೆ ಅಂತ ಟೀಕಿಸಿದ್ದಾರೆ. ಉದಾಹರಣೆಗೆ ವಿಕಸಿತ್ ಭಾರತ್ ಅಟ್ 2047 ಅನ್ನೋ ಘೋಷವಾಕ್ಯದ ಯೋಜನೆಗಳ ಕುರಿತು ಸ್ಪಷ್ಟತೆ ಇಲ್ಲ ಅಂತ Congress ದೂರಿದೆ. ಇದರಿಂದ ಈ ಸಭೆಗಳು ಕೇವಲ ಭಾಷಣ ಮತ್ತು ರಾಜಕೀಯ ಗಿಮಿಕ್ಗೆ ಸೀಮಿತವಾಗಿದೆ ಅನ್ನೋದು Congress ನ ವಾದ. ಇನ್ನು Congress ಪಕ್ಷದ ನಾಯಕರು ನೀತಿ ಆಯೋಗದ ಕಾರ್ಯವೈಖರಿ ಬಗ್ಗೆ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ನೀತಿ ಆಯೋಗ ರಾಜ್ಯಗಳಿಗೆ ಸಮಾನ ಅವಕಾಶಗಳನ್ನು ಒದಗಿಸೋ ಬದಲು ಕೇಂದ್ರ ಸರ್ಕಾರದ ಒಕ್ಕೂಟವಾದದ ಕಲ್ಪನೆಯನ್ನ ದುರ್ಬಲಗೊಳಿಸ್ತಾ ಇದೆ ಅಂತ ಆರೋಪಿಸಿದ್ದಾರೆ. ರಾಜ್ಯಗಳಿಗೆ ಹಣಕಾಸಿನ ವಿಭಜನೆಯಲ್ಲಿ ತಾರತಮ್ಯ, ಯೋಜನೆಗಳ ಅನುಷ್ಠಾನದಲ್ಲಿ ಕೇಂದ್ರದ ಏಕಪಕ್ಷೀಯ ತೀರ್ಮಾನಗಳು ಮತ್ತು ರಾಜ್ಯ ಸರ್ಕಾರಗಳೊಂದಿಗೆ ಸಮಾಲೋಚನೆಯ ಕೊರತೆಯನ್ನ Congress ಎತ್ತಿ ತೋರಿಸಿದೆ. ಸೊ ಹೆಚ್ಚುವರಿಯಾಗಿ Congress ವಕ್ತಾರರು ನೀತಿ ಆಯೋಗ BJP ಯ ರಾಜಕೀಯ ಅಜೆಂಡಾವನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗೋ ಸಾಧನವಾಗಿದೆ. ಇದು ದೇಶದ ಆರ್ಥಿಕ ಸಮಸ್ಯೆಗಳಾದ ನಿರುದ್ಯೋಗ, ಆರ್ಥಿಕ ಅಸಮಾನತೆ ಮತ್ತು ಕೃಷಿ ಸಂಕಷ್ಟದಂತಹ ವಿಷಯಗಳಿಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ವಿಫಲವಾಗಿದೆ ಅಂತ ದೂರಿದ್ದಾರೆ. ಇದನ್ನ ಕೇಂದ್ರ ಸರ್ಕಾರದ ತಪ್ಪು ನೀತಿಗಳನ್ನು ಸಮರ್ಥಿಸಿಕೊಳ್ಳುವ ವೇದಿಕೆ ಅಂತ ಕೂಡ ಕರೆದಿದ್ದಾರೆ. ನೀತಿ ಆಯೋಗದ 10ನೇ ಆಡಳಿತ ಮಂಡಳಿ ಸಭೆ ವಿಕಸಿತ್ ಭಾರತ್ ಎಟ್ 2047 ಅನ್ನೋ ದೀರ್ಘಕಾಲೀನ ಗುರಿಯನ್ನು ಚರ್ಚಿಸೋಕೆ ಒಂದು ವೇದಿಕೆಯಾಗಿದ್ರೂ ಸಹ Congress ನ ಟೀಕೆ ಈ ಸಂಸ್ಥೆಯ ಕಾರ್ಯನಿರ್ವಹಣೆ ಮೇಲೆ ಗಂಭೀರ ಪ್ರಶ್ನೆಗಳನ್ನು ಎತ್ತಿದೆ. ಈ ಟೀಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಸಂಘರ್ಷವನ್ನು ಪ್ರತಿಬಿಂಬಿಸುತ್ತೆ. ಭವಿಷ್ಯದಲ್ಲಿ ನೀತಿ ಆಯೋಗ ತನ್ನ ವಿಶ್ವಾಸಾರ್ಹತೆಯನ್ನು ಸಾಬೀತುಪಡಿಸೋಕೆ ಮತ್ತು ರಾಜ್ಯಗಳ ಸಹಕಾರವನ್ನು ಗಳಿಸೋಕೆ ತನ್ನ ಕಾರ್ಯವೈಖರಿಯಲ್ಲಿ ಸುಧಾರಣೆಗಳನ್ನು ತರಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.